ನಮಸ್ಕಾರ ವೀಕ್ಷಕರೇ, ವಿಚಾರ ಧಾರೆಗಳಿಗೊಂದು ವೈಚಾರಿಕ ವೇದಿಕೆ, ಚೈತನ್ಯ ಶೀಲತೆಗಿದು ಚಿಂತನಾತ್ಮಕ ಕಾಣಿಕೆ. ನೀವು ನೋಡ್ತಾ ಇದ್ದೀರಾ ಕನ್ನಡದ ಯೂಟ್ಯೂಬ್ ವಾಹಿನಿ Chinthana. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾರೆ ಇಲ್ಲೇ ಕೆಳಗೆ ಕಾಣ್ತಿರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋದ ಅಪ್ಡೇಟ್ಸ್ಗಳನ್ನು ಬೇಗ ಪಡೆಯಿರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇದು ಚಿಂತನಶೀಲ ಸಮಾಜಕ್ಕಾಗಿ. ಇವತ್ತಿನ ಈ ಒಂದು ವಿಡಿಯೋವನ್ನು ಮತ್ತೆ ಶ್ರೀಯುತ Shadakshari ಅವರು ಬರೆದಂತಹ ಕ್ಷಣ ಹೊತ್ತು ಅಣಿಮುತ್ತು ಈ ಒಂದು ಲೇಖನದಿಂದ ಆರಿಸಲಾಗಿದೆ ಸ್ನೇಹಿತರೆ. ಹಿಂದಿನ ಕಾಲದಲ್ಲಿ ಒಂದು ಗುರುಕುಲ ಪದ್ಧತಿ ನಮಗೆಲ್ಲ ಗೊತ್ತಿರುವಂಗೆ ಇತ್ತು. ಹೀಗೆ ಒಂದ್ ಕಡೆ ಒಂದು ಗುರುಕುಲ ಪದ್ಧತಿ ಇರುತ್ತೆ. ಅಲ್ಲಿರುವಂತಹ ಎಲ್ಲ ಶಿಷ್ಯ ವೃಂದದವರಿಗೆ ಒಮ್ಮೆ ಆತಂಕ ಎದುರಾಗುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಅಲ್ಲಿದ್ದಂತಹ ಆ ಗುರುಕುಲದಲ್ಲಿದ್ದಂತಹ ಆ ಗುರುವಿಗೆ ವಯಸ್ಸು ಸಹಿತ ಜಾಸ್ತಿ ಆಗಿರುತ್ತೆ, ವಯೋಮಿತಿಗೆ ಅನುಗುಣವಾಗಿ ಸಹಿತ ಇವರಿಗೆ ಕಾಯಿಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಅಲ್ಲಿದ್ದಂತಹ ಗುರುವಿಗೂ ಹಾಗೂ ಅಲ್ಲಿದ್ದಂತಹ ಶಿಷ್ಯ ವೃಂದದವರಿಗೂ ಗೊತ್ತಿರುತ್ತೆ, ಇನ್ನು ನಮ್ಮ ಗುರುಗಳು ಹೆಚ್ಚು ಸಮಯ ಬದುಕೋದಿಲ್ಲ ಅನ್ನುವಂಥ ಸತ್ಯವನ್ನು ಸಹಿತ ಎಲ್ರಿಗೂ ಗೊತ್ತಾಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಹೀಗಿರುವಾಗ ಅಲ್ಲಿದ್ದಂತಹ ಎಲ್ಲ ಶಿಷ್ಯ ವೃಂದದವರಿಗೆ ಒಂದು ಆತಂಕ ಎದುರಾಗುತ್ತೆ. ಏನಪ್ಪ ಆತಂಕ ಅಂತ ಹೇಳಿದ್ರೆ, ಇಷ್ಟು ದಿನ ನಮಗೆ ಬೋಧನೆಯನ್ನ ಮಾಡ್ಲಿಕ್ಕೆ ಗುರು ಇದ್ರು, ತಪ್ಪು ಒಪ್ಪು ಸರಿ ಯಾವುದು ಅಂತ ಹೇಳಲಿಕ್ಕೆ ಮಾರ್ಗದರ್ಶಿಯಾಗಿ ಆ ಗುರು ಇದ್ರು, ಮುಂದೆ ಆ ಗುರು ಕಣ್ಮರೆಯಾದ್ರೆ ನಮಗೆ ಪಾಠ ಮಾಡಲಿಕ್ಕೆ ಯಾರಿದ್ದಾರೆ ಅನ್ನುವಂತಹ ಆತಂಕ ಅಲ್ಲಿದ್ದಂತಹ ಎಲ್ಲ ಶಿಷ್ಯ ವೃಂದದವರಿಗೆ ಎದುರಾಗುತ್ತೆ ಸ್ನೇಹಿತರೆ. ಇವರು ಆ ಎಲ್ಲ ಶಿಷ್ಯ ವೃಂದದವರು ಅದೇ ಗುರುಗಳ ಹತ್ರ ಹೋಗಿ ಹೇಳ್ತಾರೆ, ಗುರುಗಳೇ ನೀವು ಕಣ್ಮರೆಯಾದ್ರೆ ನಾವು ಅನಾಥರಾಗ್ತೀವಿ, ನಮಗೆ ಇನ್ಯಾರು ಗತಿ ಅಂತ ಹೇಳಿ ಒಂದು ದುಃಖದ ಗೋಳನ್ನ ಆ ಶಿಷ್ಯ ವೃಂದದವರು ಗುರುಗಳ ಹತ್ರ ಹೋಗಿ ಹೇಳ್ಕೊಂಡಾಗ ಆ ಗುರುಗಳು ತಮ್ಮ ಎಲ್ಲ ಶಿಷ್ಯ ವೃಂದದವರನ್ನ ಕರೆದುಕೊಂಡು ಅಲ್ಲಿದ್ದಂಥ ಒಬ್ಬ ಶಿಷ್ಯನಿಗೆ ಹೇಳ್ತಾರೆ, ಅಲ್ಲಿ ಆ ಒಂದು ಕಮಂಡಲ ಇದೆ, ಅಲ್ಲಿ ಕಮಂಡಲವನ್ನ ತೆಗೆದುಕೊಂಡು ಬಾ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅಲ್ಲಿದ್ದಂತಹ ಎಲ್ಲ ಶಿಷ್ಯ ವೃಂದವನ್ನ ಕರೆದುಕೊಂಡು ಹೋಗಿ ಒಂದು ಕಾವೇರಿ ನದಿಯ ತಟಕ್ಕೆ ಆ ಗುರುಗಳು ತಮ್ಮ ಶಿಷ್ಯ ವೃಂದವನ್ನ ಕರೆದುಕೊಂಡು ಹೋಗ್ತಾರೆ. ಹಾಗೆ ಆ ಒಂದು ಕಾವೇರಿ ನದಿಯ ತಟದಲ್ಲಿ ನಿಂತು ಆ ಗುರು ಅಲ್ಲಿದ್ದಂತಹ ಒಬ್ಬ ಶಿಷ್ಯನಿಗೆ ಹೇಳ್ತಾನೆ, ಆ ನದಿ ಹರಿಯುತ್ತಿರುವಂತಹ ನೀರಿನಲ್ಲಿ ಈ ಒಂದು ಕಮಂಡಲದಲ್ಲಿ ಈ ನೀರನ್ನು ತುಂಬಿಸ್ಕೊಂಡು ಬಾ ಅಂತ ಹೇಳಿ ಹೇಳ್ತಾರೆ. ಗುರುಗಳು ಹೇಳಿದಂತೆ ಆ ಶಿಷ್ಯ ಕಮಂಡಲದಲ್ಲಿ ನೀರನ್ನು ತುಂಬಿಸ್ಕೊಂಡು ಗುರುಗಳಿಗೆ ಬಂದು ಕೊಡ್ತಾನೆ. ಅದೇ ಗುರುಗಳು ಕಮಂಡಲದಲ್ಲಿದ್ದಂತಹ ನೀರನ್ನ ಅಲ್ಲಿದ್ದಂತಹ ಎಲ್ಲ ಶಿಷ್ಯ ವೃಂದದವರಿಗೆ ಕೊಡ್ತಾರೆ.
ಗುರುಗಳು ನೀಡಿದಂತಹ ಆ ನೀರು ಗುರುಗಳಿಂದ ಬಂದಂತಹ, ಗುರುಗಳ ಕಮಂಡಲದಿಂದ ಬಂದಂತಹ ನೀರು ಅನ್ನುವಂತಹ ಮನೋಭಾವನೆಯೊಂದಿಗೆ ಪವಿತ್ರ ತೀರ್ಥ ಅಂತ ಹೇಳ್ಕೊಂಡು ಅಲ್ಲಿದ್ದಂತಹ ಎಲ್ಲ ಶಿಷ್ಯವೃಂದ ಭಕ್ತಿಪೂರ್ವಕವಾಗಿ ಆ ಕಮಂಡಲದಲ್ಲಿರುವಂತಹ ನೀರನ್ನ ಸ್ವೀಕರಿಸ್ತಾರೆ. ಹಾಗೆ ಅಲ್ಲಿದ್ದಂತಹ ಆ ಕಮಂಡಲದಂತಹ ನೀರು ಸಹಿತ ಖಾಲಿಯಾಗುತ್ತೆ. ಆ ಗುರು ಮತ್ತೆ ಆ ಶಿಷ್ಯ ಇನ್ನೊಬ್ಬ ಶಿಷ್ಯನ ಹತ್ರ ಹೇಳಿ ಇನ್ನೊಮ್ಮೆ ಕಮಂಡಲದಲ್ಲಿದ್ದಂತಹ ಕಮಂಡಲವನ್ನು ತುಂಬಿಸ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾನೆ. ಅದೇ ರೀತಿ ಇನ್ನೊಮ್ಮೆ ಆ ಕಮಂಡಲದಲ್ಲಿ ನೀರನ್ನು ತುಂಬಿಸಿ ಅಲ್ಲಿದ್ದಂತಹ ಎಲ್ಲ ಶಿಷ್ಯ ವೃಂದದವರಿಗೆ ನೀರನ್ನ ಮತ್ತೆ ವಿತರಿಸ್ತಾರೆ. ಹೀಗೆ ನೀರನ್ನ ಸ್ವೀಕರಿಸಿದಂತಹ ಶಿಷ್ಯರನ್ನ ನೋಡಿ ಮುಗುಳ್ನಗುತ್ತಾ ಆ ಗುರು ಒಂದು ಪ್ರಶ್ನೆಯನ್ನ ಹಾಕ್ತಾರೆ. ಈಗ ನಿಮ್ಗೆ ಜೀವನದಲ್ಲಿ ಗುರುವಿನ ಮಹತ್ವ ಏನು ಅನ್ನುವಂತಕ್ಕಂಥದ್ದು ಅರ್ಥ ಆಯ್ತು ಅಂತ ಹೇಳಿ ನಾನು ಭಾವಿಸ್ತೀನಿ ಅಂತ ಹೇಳ್ತಾರೆ. ಅಲ್ಲಿದ್ದಂತಹ ಶಿಷ್ಯ ವೃಂದದವರು ಎಲ್ರಿಗೂ ಸಹಿತ ಆತಂಕ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಯಾವುದೇ ಅವ್ರಿಗೆ ಏನು ಅರ್ಥ ಆಗೋದಿಲ್ಲ, ಯಾಕೆ ಗುರುಗಳು ಈ ರೀತಿಯಾದಂತಹ ಪ್ರಶ್ನೆಯನ್ನ ಕೇಳಿದ್ರು ಅಂತೇಳಿ ಯಾರಿಗೂ ಗೊತ್ತಾಗೋದಿಲ್ಲ. ಎಲ್ಲರ ಮುಖದಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿರುತ್ತೆ. ಎಲ್ಲರೂ ಪಕ್ಕ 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 ಇದ್ದಂತಹ ಎಲ್ಲರೂ ಮುಖ ಮುಖ ನೋಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಶಿಷ್ಯರನ್ನ ನೋಡಿ ಇವರಿಗೇನು ಗೊತ್ತಾಗಿಲ್ಲ ಅಂತ ಹೇಳಿ ಗುರುಗಳಿಗೂ ಗೊತ್ತಾಗುತ್ತೆ. ಅವರೇ ಹೇಳ್ತಾರೆ, ಉತ್ತರವನ್ನ ನೀಡುವ ಮುಖ ಅವರೇ ಹೇಳ್ತಾರೆ, ನೋಡಿ ವಿದ್ಯಾರ್ಥಿಗಳೇ, ಇಷ್ಟು ದಿನ ಸಾಗರ ರೂಪದಲ್ಲೇ ಇದ್ದಂತಹ ಜ್ಞಾನವೇ ನಿಮ್ಮ ಮುಂದೆ ಇತ್ತು. ನಾನು ಇಷ್ಟು ದಿನ ಕೇವಲ ನನ್ನ ಕಮಂಡಲದಲ್ಲಿ ಎಷ್ಟು ನೀರು ಸಾಧ್ಯ ಆಗುತ್ತೋ ಅಷ್ಟನ್ನ ಮಾತ್ರ ಹಿಡಿದಿಟ್ಟು ನಿಮಗೆ ಅದನ್ನ ಕೊಡ್ತಾ ಇದ್ದೆ. ಇನ್ನು ಮುಂದೆ ನಾನು ನಿಮಗೆ ಈ ಕಮಂಡಲ ರೂಪದಲ್ಲಿ ಕೊಂಡಿಯಾಗಿ ನಾನು ನಿಮ್ಗೆ ಇರೋದಿಲ್ಲ. ನಿಮಗೆ ಎಷ್ಟು ಬೇಕೋ ಜ್ಞಾನವನ್ನ, ನಿಮಗೆ ಬೇಕಾದಷ್ಟು ಜ್ಞಾನವನ್ನ ಪಡೆದುಕೊಳ್ಳುವಂತಹ ಸ್ವತಂತ್ರರು ನೀವು ಆಗ್ತೀರಾ. ಗುರುವಿನ ಕೆಲಸ ಏನು ಅಂತ ಹೇಳಿದ್ರೆ ಈ ಒಂದು ನದಿಯ ಹಾದಿಯನ್ನು ತೋರಿಸುವಂತಕ್ಕಂಥದ್ದು ಮಾತ್ರ ಗುರುವಿನ ಕೆಲಸ. ಕೇವಲ ಕಮಂಡಲ ರೂಪದಲ್ಲಿ ಸಿಗ್ತಾ ಇದ್ದಂತಹ ಅಲ್ಪ ಜ್ಞಾನವನ್ನ ಮಾತ್ರ ಇಷ್ಟು ದಿನ ನೀವು ಸ್ವೀಕರಿಸ್ತಾ ಇದ್ರಿ. ಇನ್ನು ನಾನು ಇಲ್ಲ ಅಂತಾದ್ರೆ ನಿಜವಾಗಿಯೂ ಅದು ನಿಮಗೆ ಉತ್ತಮ ಅವಕಾಶ, ಜ್ಞಾನವಂತರಾಗಿ ಅಂತ ಹೇಳಿ ಹೇಳ್ತಾರೆ. ಗುರುವಿನ ಈ ಮಾತನ್ನ ಕೇಳಿ ಅಲ್ಲಿದ್ದಂತಹ ಎಲ್ಲ ಶಿಷ್ಯ ವೃಂದದವರು ಒಮ್ಮೆ ಮೌನಕ್ಕೆ ಶರಣಾಗ್ತಾರೆ ಸ್ನೇಹಿತರೆ. ಇದು ಕೇವಲ ಅಲ್ಲಿನ ಒಂದು ಗುರುಕುಲ ಪದ್ಧತಿಯಲ್ಲಿದ್ದಂತಹ ಗುರು ಶಿಷ್ಯರಿಗೆ ಮಾತ್ರ ಅನ್ವಯಿಸೋದಿಲ್ಲ. ಕಮಂಡಲದಲ್ಲಿದ್ದಂತಹ ಆ ಅಲ್ಪಜ್ಞಾನದ ನೀರು ಇವತ್ತಿನ ಈ ಒಂದು ಸಮಾಜಕ್ಕೆ ಅನ್ವಯ ಮಾಡೋದು ಅಂತಾದ್ರೆ, ಇವತ್ತಿನ ಈ ಸಮಾಜದಲ್ಲೂ ಸಹಿತ ನಾವು ನೋಡ್ತಾ ಇದ್ದೀವಿ, ಅಧ್ಯಾಪಕರು ಅದ್ಯಾವುದೇ ಒಂದು ವಿಷಯ ಆಗಿರ್ಬೋದು, ಅದ್ಯಾವುದೇ ವೃತ್ತಿ ರಂಗದಲ್ಲಾಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಸಹಿತ ಅಧ್ಯಾಪಕರು ನೀಡಿದಂತಹ ಬೋಧನೆ ಕೇವಲ ಕಮಂಡಲದ ರೂಪದಲ್ಲಿ ಸಿಕ್ಕುವ ನೀರಿನಂತೆ. ಪರೀಕ್ಷೆಯಲ್ಲಿ ಲಿಖಿತ ರೂಪದ ಪರೀಕ್ಷೆಯನ್ನ ಬರೆದು ಉತ್ತೀರ್ಣರಾಗ್ಲಿಕ್ಕೆ ಅದೆಷ್ಟು ಬೇಕು ಅಷ್ಟು ಜ್ಞಾನವನ್ನು ನಾವು ಆ ಒಂದು ಕಮಂಡಲದ ರೂಪದಲ್ಲಿ ನಾವು ದೊರಕಿಸಿಕೊಂಡ್ರೆ ಅಗಾಧವಾದಂತಹ ಅಪಾರವಾದಂತಹ ಜ್ಞಾನ ನಮಗೆ ಹೊರಗಡೆ ನಮಗೋಸ್ಕರ ಅಂತ ಕಾಯ್ತಿರುತ್ತೆ. ಅದನ್ನ ಸೇವಿಸುವಂತಹ, ಅದನ್ನ ನಮ್ಮದಾಗಿಸಿಕೊಳ್ಳುವಂತಹ ಜ್ಞಾನಿಗಳು, ಕ್ರಿಯಾಶೀಲರು ನಾವು ಆಗಬೇಕು ಅನ್ನುವಂತಹ ಸಂದೇಶವನ್ನ ಆ ಗುರುಗಳು ಅಲ್ಲಿನ ಆ ಶಿಷ್ಯರಿಗೆ ಕೊಡ್ತಾರೆ.
ಆದ್ದರಿಂದ ಈ ಒಂದು ವಿಡಿಯೋದ ಮೂಲಕ ಕೇವಲ ಕಮಂಡಲದ ರೂಪದಲ್ಲಿ ಬರುವಂತಹ ಆ ಅಲ್ಪ ಜ್ಞಾನಕ್ಕೆ ನೀವು ಬಂದಿಯಾಗಿರಬೇಡಿ ಅನ್ನುವಂತಹ ಸಂದೇಶವನ್ನು ಕೊಡ್ತಾ, ನಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬಂದರೆ ಸಾಗರದಷ್ಟೇ ದೊಡ್ಡವಾದಂತಹ ಅಪಾರ ಜ್ಞಾನ ಸಾಗರ ನಮ್ಮ ಮುಂದೆ ಹರಿತಾ ಇದೆ. ನಮ್ಮ ಕೈಲಾದಷ್ಟು ಆ ಒಂದು ಜ್ಞಾನವನ್ನು ನಮ್ಮದಾಗಿಸಿಕೊಳ್ಳೋಣ ಅನ್ನುವಂಥ ಸಂದೇಶವನ್ನು ಇವತ್ತಿನ ವಿಡಿಯೋದೊಂದಿಗೆ ನಾನು ನಿಮಗೆ ಕೊಡ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಷಯ ನಿಮಗೆ ನಿಜ ಅಂತ ಅನ್ಸಿದ್ರೆ ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು Chinthana ಚಾನಲ್ನ ಫೇಸ್ಬುಕ್ ಹಾಗೂ Instagram ಪೇಜ್ನ ಲಿಂಕನ್ನು ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ಆ ಒಂದು ಪೇಜ್ನ ಲಿಂಕ್ಗಳಿಗೆ ವಿಸಿಟ್ ಮಾಡಿ, ಅಲ್ಲಿ ನಾನು ಬರೆಯುವಂತಹ Quotes of Chinthana ದ ಚುಟುಕು ಸಾಲುಗಳನ್ನು ಓದಿ, ಇಷ್ಟ ಆದರೆ ಆ ಒಂದು ಪೇಜ್ಗಳನ್ನು ಲೈಕ್ ಮಾಡಿ ಅಂತ ಹೇಳ್ತಾ, ಈ ಒಂದು Chinthana ದ ಯೂಟ್ಯೂಬ್ ಚಾನಲ್ ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಬೇಕು ಅನ್ನುವಂಥ ಅಪೇಕ್ಷೆಯನ್ನು ನಿಮ್ಮ ಮುಂದೆ ಇಡ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ಹೊಸ ಪ್ರಯತ್ನಕ್ಕೆ ಬೆಂಬಲವನ್ನು ಕೊಡಿ ಅನ್ನುವಂಥ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಹೊಸ ಹೊಸ ಚಿಂತನೆಯೊಂದಿಗೆ ನಾನು ನಿಮ್ಮ Srikara ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಈ ನಿಮ್ಮ Srikara SB ಮಾಡುವ ಸೈನಿಂಗ್ ಆಫ್.